ಪವರ್ ಫಿಲ್ಮ್ ಅಕಾಡೆಮಿ ನಾಗರಾಜ್ ಕಂದಗಲ್ ರವರ ನೇತೃತ್ವದಲ್ಲಿ ದಾವಣಗೆರೆಯ ವಿದ್ಯಾನಗರದ ಆಂಜನೇಯ ದೇವಸ್ಥಾನದ ಪಕ್ಕದ ಜೈ ಜವಾನ್ ಜೈ ಕಿಸಾನ್ ಕಿರಾಣಿ ಅಂಗಡಿಯ ಮೇಲ್ಭಾಗದಲ್ಲಿ ಇರುವ ಒಂದು ಸುಂದರ ಹಾಲ್ನಲ್ಲಿ ಈ ಒಂದು ಪವರ್ ಫಿಲ್ಮ್ ಅಕಾಡೆಮಿ ಎಂಬ ಸಂಗೀತ ತರಬೇತಿ ಕೇಂದ್ರದಲ್ಲಿ ಸದ್ದಿಲ್ಲದೆ ಯಶಸ್ವಿಯಾಗಿ ಕ್ಲಾಸಿಕಲ್ ಸಂಗೀತ, ಹಿಂದೂಸ್ತಾನಿ, ಕರ್ನಾಟಕ ವಾರದಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ ಹಾಗೂ ಸೋಮವಾರದಿಂದ ಶನಿವಾರದವರೆಗೆ ವೆಸ್ಟರ್ನ್ ಡ್ಯಾನ್ಸ್, ಕೀಬೋರ್ಡ್, ನಾಟಕ, ಅಭಿನಯ, ಭರತನಾಟ್ಯ, ಮೂಕ ಪಾತ್ರಾಭಿನಯ, ಏಕಪಾತ್ರಾಭಿನಯ
ಎಲ್ಲರಿಗೂ ನಮಸ್ಕಾರ. ಇದು ನಾವು ಸಂಗೀತ ಕ್ಲಾಸಿಗೆ ನನ್ನ ಮಕ್ಕಳನ್ನ ಕಳಿಸ್ತಾ ಇದ್ದೀನಿ ಮತ್ತು ಭರತನಾಟ್ಯಕ್ಕೂ ಕಳಿಸ್ತಾ ಇದ್ದೀನಿ. ಈಗಲೇ ಈಗ ಮೂರನೇ ವರ್ಷ ರನ್ನಿಂಗಲ್ಲಿದೆ. ಅವಳು ಸಂಗೀತ ಇಲ್ಲಿ ಗಿರೀಶ್ ಸರ್ ಮತ್ತು ಹಸೀನಾ ಮ್ಯಾಮ್ ಹತ್ರ ಕಲಿತಾ ಇರೋದು ಇನ್ನು ಮೂರನೇ ವರ್ಷ ರನ್ನಿಂಗಲ್ಲಿದೆ.
ಮೊದಲಾದ ಕಲೆಯ ತರಬೇತಿಗಳನ್ನು ಚಿತ್ರ ನಿರ್ದೇಶಕರು ಆಗಿರುವ ಕಂದಗಲ್ ನಾಗರಾಜರವರು ಮತ್ತು ಸಂಗೀತ ಶಿಕ್ಷಕರಾದ ಗಿರೀಶ್ ರವರು ಮತ್ತು ಹಸೀನಾ ರವರು ಮೊದಲಾದ ಅನುಭವಿಗಳಿಂದ ತರಬೇತಿ ನಡೆಯುತ್ತಿದ್ದು, ಈ ತರಬೇತಿಗೆ ತಮ್ಮ ಬೆಂಬಲವಾಗಿ ನಾಗರಾಜ್ರವರ ಪತ್ನಿ ಗೀತಾರವರು ಹಾಗೂ ಸಂಗೀತ ಕಲಿಯಲು ಬರುವ ಮಕ್ಕಳ ಪಾಲಕರ ಪಾತ್ರವನ್ನು ಮರೆಯಲಾಗದು.
ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಮತ್ತು ಇಂಪ್ರೂವ್ನು ಆಗಿದ್ದಾಳೆ. ಮತ್ತು ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಏನಾದರೂ ಡೌಟ್ಸ್ ಇದ್ದರೆ, ತಪ್ಪಿತ್ತು ಅಂದರೆ ಅವರು ತಿದ್ದುತ್ತಾರೆ. ತುಂಬ ಚೆನ್ನಾಗಿ ನಮಗೆ ಗೈಡ್ಲೈನ್ಸ್ ಮಾಡಿ ಕಾಂಪಿಟೇಷನ್ಸ್ಗಳಿಗೆ, ಸ್ಕೂಲಲ್ಲಿ ಏನಾದ್ರು ಪ್ರೋಗ್ರಾಮ್ಸ್ಗಳಿತ್ತು ಅಂದರೆ ಪ್ರಿಪೇರ್ ಮಾಡಿ ಹೇಳ್ಕೊಡ್ತಾರೆ. ವಚನಗಳ್ನ ಹೇಳ್ಕೊಡ್ತಾರೆ, ಭಾವಗೀತೆಗಳ್ನ ಹೇಳ್ಕೊಡ್ತಾರೆ. ಹೀಗೆ ಹೀಗೆ ಮಾಡ್ತಾ ಮಾಡ್ತಾ ಸ್ಟೆಪ್ಸ್ ಕೂಡ ಚೆನ್ನಾಗಾಗಿದೆ, ಪ್ರೋಗ್ರೆಸ್ ಆಗಿದೆ.
ಈ ಸದ್ದಿಲ್ಲದೆ ಬೆಳಗುತ್ತಿರುವ ಕಲಾ ಪ್ರತಿಭಾ ಶಾಲೆಯನ್ನು ಪರಿಚಯಿಸುವ ಒಂದು ಪುಟ್ಟ ಪುಟ್ಟ ಪ್ರಯತ್ನ.
ಫ್ರೆಂಡ್ಸ್ ಮೂಲಕ ನಾವು ಇಲ್ಲಿ ಮ್ಯೂಸಿಕ್ ಕ್ಲಾಸ್ಗೆ ಮಗಳನ್ನ ಕಳಿಸ್ತಾ ಇದ್ದೀವಿ.
ಈ ಒಂದು ತರಬೇತಿ ಕೇಂದ್ರದ ಸದುಪಯೋಗವನ್ನು ದಾವಣಗೆರೆಯ ಪಾಲಕರು ತಮ್ಮ ಮಕ್ಕಳಿಗೆ ಕೊಡಿಸುವುದರ ಮೂಲಕ ಅದರ ಸದುಪಯೋಗ ಪಡೆದುಕೊಳ್ಳಲಿ ಅನ್ನುವುದೇ ನಮ್ಮ ಒಂದು ಆಸೆ.
ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಮ್ಯಾಮ್ ಮತ್ತು ಸರ್. ಧನ್ಯವಾದ.
ಒಟ್ಟಿನಲ್ಲಿ ಈ ಒಂದು ಶಾಲೆಗೆ ಒಳ್ಳೆಯ ಭವಿಷ್ಯ ಇದೆ, ಅದಕ್ಕೆ ಶುಭವಾಗಲಿ. ಇದು ನಿಮ್ಮ GBH 63 YouTube channel. ದಯಮಾಡಿ ನಮ್ಮ ಚಾನಲನ್ನು ಬೆಳೆಸ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ನಮ್ಮ ಚಾನಲನ್ನು ಕಮೆಂಟ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ಗ ಮ.
ಮ ಪ ದ ನಿ ಸ ಸ ನಿ ದ ಪ ಮ ಸ ನಿ ಸ ನಿ ದ ಪ ಮ.
ನಮಸ್ತೆ ಎಲ್ರಿಗೂ, GBH63 YouTube channel ಗ್ರಾಹಕರಿಗೆ. ನನ್ನ ಹೆಸರು ನಾಗರಾಜ್ ಕಂದಗಲ್ ಅಂತ. ನಾನು ಚಲನಚಿತ್ರ ನಿರ್ದೇಶಕ ಮತ್ತು ನಟನಾ ತರಬೇತಿ ಕೊಡ್ತಿದ್ದೀನಿ. ಇದು ಪವರ್ ಫಿಲ್ಮ್ ಅಕಾಡೆಮಿ, ದಾವಣಗೆರೆ ವಿದ್ಯಾನಗರ. ಇಲ್ಲಿ ವೆಸ್ಟರ್ನ್ ಡ್ಯಾನ್ಸು ಮತ್ತು ಹಿಂದೂಸ್ತಾನಿ ಸಂಗೀತ ಮತ್ತು ಕೊರಕೆ ಸಿಂಗಿಂಗು, ಭರತನಾಟ್ಯಂ ಮತ್ತು ಕೀಬೋರ್ಡ್ ಇನ್ನಿತರ ಎಲ್ಲ ಏನು ಮಕ್ಕಳಿಗೆ ಕಲಿಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದು ಇಲ್ಲಿ ಪೇರೆಂಟ್ಸ್ ಆಯಿತು, ಮಕ್ಕಳಾಯಿತು, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಲ್ರಿಗೂ ಧನ್ಯವಾದ ಹೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಡಿ ಅಂತ. ನಾನು ಸಂಗೀತ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ತಾಲೂಕಿನಲ್ಲಿ ನಾನು ಸುಮಾರು 30 ವರ್ಷಗಳಿಂದ ಸಂಗೀತ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ಇತರೆ ವಿದ್ಯಾರ್ಥಿಗಳಿಗೂ ಕೂಡ ಸಂಗೀತ ಅಭ್ಯಾಸವನ್ನು ಮಾಡಿಸಿ ಅವರಿಗೆ ಇತರ ಬೋರ್ಡ್ ಅಲ್ಲಿ ಅಥವಾ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಇರತಕ್ಕಂಥ ಜೂನಿಯರ್ ಮತ್ತು ಸೀನಿಯರ್ ಗ್ರೇಡ್ ಅಂತ ಸಂಗೀತ ಪರೀಕ್ಷೆಗಳನ್ನು ಕಟ್ಟಿಸಿ ಅವರಲ್ಲೂ ಉತ್ತೀರ್ಣರಾಗಿ ಮಾಡಿದ್ದೀನಿ. ಹಾಗೆಯೇ ನಮ್ಮ ಶಾಲಾ ಮಕ್ಕಳಲ್ಲಿ, ನಮ್ಮದು ಸರ್ಕಾರಿ ಶಾಲೆ ಆಗಿರೋದ್ರಿಂದ ಅಲ್ಲಿ ಇರತಕ್ಕಂಥ ಮಕ್ಕಳಲ್ಲಿ ಅಲ್ಲಿ ಇರತಕ್ಕಂಥ ಒಬ್ಬಳು ವಿದ್ಯಾರ್ಥಿನಿ 2017ರಲ್ಲಿ ದಾವಣಗೆರೆ ಕೋಗಿಲೆ ಎಂಬ ಪ್ರಶಸ್ತಿಗೆ ಅರ್ಹಳಾಗಿದ್ದಳು. ಹಾಗೆಯೇ ಈಗ ನಮ್ಮ ವಿದ್ಯಾರ್ಥಿನಿ ಆದಂಥ ಹಸೀನನ್ನು ಕೂಡ ಕೆಲವಾರು ಕಾಂಪಿಟಿಷನ್ಸ್ಗಳಲ್ಲಿ ಅವಳು ಯಶಸ್ಸನ್ನು ಗಳಿಸಿ ಹಾಗೇನೆ ಪ್ರಶಸ್ತಿಗಳನ್ನು ಗಳಿಸಿದ್ದಾಳೆ. ಹಾಗೆಯೇ ನಾವು ಅವಳ ಜೊತೆಲಿ ಇಲ್ಲಿ ಪವರ್ ಫಿಲ್ಮ್ ಅಕಾಡೆಮಿಯಲ್ಲಿ ಸಂಗೀತ ಶಿಕ್ಷಕನಾಗಿ, ಮಾರ್ಗದರ್ಶಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು ಸಂಗೀತ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ತುಂಬ ಆಸಕ್ತಿಯಿಂದ ಕಲಿತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಮಕ್ಕಳ ಪರವಾಗಿ ಹಾಗೂ ನನ್ನ ಮತ್ತು ಪವರ್ ಫಿಲ್ಮ್ ಅಕಾಡೆಮಿಯ ವತಿಯಿಂದ ಯೂಟ್ಯೂಬ್ GBH63 channel ಅವರಿಗೆ ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಹಸೀನಾ ಬೇಗಂ. ನಾನು ವಿದ್ವತ್ ಅಂತಿಮ ಮುಗಿಸಿದ್ದೀನಿ. ಹಾಗೆ 2 ವರ್ಷದಿಂದ ಪವರ್ ಫಿಲ್ಮ್ ಅಕಾಡೆಮಿ ಅನ್ನೋ ಸಂಸ್ಥೆಯಲ್ಲಿ ಮ್ಯೂಸಿಕ್ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಮತ್ತು ನನ್ನ ಗುರುಗಳು ಬಂದು ಅಶೋಕ್ ತುರ್ಮುರಿ ಸರ್ ಮತ್ತು ಗಿರೀಶ್ ಸರ್ ಅಂತ. ನಾನು ನನ್ನ ಹಾಬೀಸು ಸಿಂಗಿಂಗು ಮತ್ತು ಭರತನಾಟ್ಯಂ ಕಲಿತಿದ್ದೀನಿ. ಹಾಗೆ ನಾನು 2 ವರ್ಷದಿಂದ ಈ ಪವರ್ ಫಿಲ್ಮ್ ಅಕಾಡೆಮಿಯಲ್ಲಿ ಮ್ಯೂಸಿಕ್ ಟೀಚರ್ ಆಗಿದ್ದೀನಿ. ಇಲ್ಲಿ ಫೌಂಡರ್ ಬಂದು ನಾಗರಾಜ್ ಸರ್ ಅಂತ ಹೇಳಿಬಿಟ್ಟು, ಮತ್ತು ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಎಲ್ಲ ಫಂಕ್ಷನ್ಸ್ಗಳಿಗೆ ತಯಾರಿ ಮಾಡಿಸೋದಾಗ್ಲಿ, ಸಂಗೀತ ಶಾಸ್ತ್ರೀಯ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಕಲಿಸ್ತಿದ್ದೀನಿ. ಹಾಗೆ ನಾನು 8 ಸರಿ ಸರಿಗಮಪ ಆಡಿಷನ್ ಜೀ ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಬಟ್ ಸೆಲೆಕ್ಟ್ ಆಗಿಲ್ಲ. ಮತ್ತು ಗಾನ ಚಂದನ ಅಂತ ಚಂದನ ವಾಹಿನಿಯಲ್ಲಿ ಲಾಕ್ಡೌನ್ಗಿಂತ ಮುಂಚೆ ಒಂದು ಸಂಗೀತ ಕಾರ್ಯಕ್ರಮ ಮಾಡಿದ್ರು, ಅದರಲ್ಲೂ ಸೆಲೆಕ್ಟ್ ಆಗಿ ಅದರಲ್ಲೂ ಭಾಗವಹಿಸಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾನ್ವಿ. ನಾನು ಪವರ್ ಫಿಲ್ಮ್ ಅಕಾಡೆಮಿಯಲ್ಲಿ ಸಂಗೀತ ಕಲಿತೀನಿ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ನನಗೆ ಹಸೀನಾ ಮ್ಯಾಮ್ ಮತ್ತು ಗಿರೀಶ್ ಸರ್ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿಂದ ಅಟ್ಮಾಸ್ಫಿಯರು ತುಂಬ ಚೆನ್ನಾಗಿದೆ. ರಾಗಗಳು, ಸರಳಿ, ಜಂಟಿ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಅವರು ನನಗೆ ನಿಜ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ ಮತ್ತು ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ. Thank you.
कसम है तुम्हें तुम अगर मुझसे रूठे, कसम है तुम्हें तुम अगर मुझसे रूठे, रहे सांस जब तक ये बंधन न टूटे, तुम्हें दिल दिया है ये वादा किया है, सनम मैं रहूंगी तुम्हारी सदा। ये रातें ये मौसम नदी का किनारा ये चंचल हवा।
ವೈಷ್ಣವ್.
ಎಷ್ಟು ವರ್ಷದಿಂದ ಸಂಗೀತ ಕಲಿತಿದೆ ಇಲ್ಲಿ?
3 ವರ್ಷ.
ಹೆಂಗೆ ಹೇಳ್ಕೊಡ್ತಾರೆ?
ಚೆನ್ನಾಗಿ ಹೇಳ್ಕೊಡ್ತಾರೆ. ರಾಗ, ಜಂಟಿಗಳು, ಸ್ವರಗಳು ಎಲ್ಲ ಕಲಿತೀನಿ.
ಹೆಂಗ್ ಅನಿಸ್ತಾ ಇದೆ ಕ್ಲಾಸ್ ನಿನಗೆ?
ಚೆನ್ನಾಗಿ ಅನ್ಸ್ತದೆ. Thank you.
Okay.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ವಾಣಿ BM. ನಾನು ಪವರ್ ಫಿಲಿಮ್ ಅಕಾಡೆಮಿಯಲ್ಲಿ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತನ ಕಲಿತಿದ್ದೀನಿ. ಇಲ್ಲಿ ಗಿರೀಶ್ ಸರ್ ಮತ್ತು ಹಸೀನಾ ಮೇಡಮ್ ನಮಗೆ ಸಂಗೀತ ಎಲ್ಲ ಹೇಳ್ಕೊಡ್ತಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ನಮಗೆಲ್ಲ ಸಪೋರ್ಟ್ ಮಾಡ್ತಾರೆ. ಏನೇ ಪ್ರೋಗ್ರಾಮ್ಸ್ ಇದ್ರೂ ಕೂಡ ನಾವು ಹಾಡು ಮಿಸ್ ಹಾಡು ಹೇಳ್ಕೊಡ್ರಿ ಅಂದರೆ ಹೇಳ್ಕೊಡ್ತಾರೆ. ಮತ್ತು ನಮ್ಮ ಸ್ಕೂಲಲ್ಲಿ ಏನೇ ಪ್ರೋಗ್ರಾಮ್ ಇದ್ದರೂ ಸಂಗೀತದ್ದು ಅದನ್ನ ಬಗ್ಗೆ ಕೇಳಿದರೆ ಹೇಳ್ಕೊಡ್ತಾರೆ. Thank you.
ಹಲೋ, ನಮಸ್ಕಾರ. ನನ್ನ ಹೆಸರು ಐಶ್ವರ್ಯ ಅಂತ. ನಾನು ಪವರ್ಫುಲ್ ಅಕಾಡೆಮಿಯಲ್ಲಿ 2 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಹಸೀನಾ ಮ್ಯಾಮ್ ಮತ್ತು ಗಿರೀಶ್ ಸರ್ ಹತ್ರ ನಾನು ಕಲಿತಾ ಇರೋದು. ಇವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿರೋ ಎಲ್ಲ ಮಕ್ಕಳು ನನ್ನ ಫ್ರೆಂಡ್ಸ್ ಅಂತ ನಾನು ತಿಳ್ಕೊತೀನಿ. ಇಲ್ಲಿ ನಮಗೆ ಸರಳಿ, ಜಂಟಿ, ರಾಗ ಮತ್ತು ಧ್ವನಿಗಳನ್ನ ನೀಟಾಗಿ ಹೇಳ್ಕೊಡ್ತಾರೆ. ನನಗೆ ಇಲ್ಲಿ ಬಂದು ಫ್ಯಾಮಿಲಿ ಥರ ನನಗೆ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಬರುವಂಥ ಪೇರೆಂಟ್ಸ್ ಮತ್ತು ಇಲ್ಲಿ ಬರುವಂಥ ಪೇರೆಂಟ್ಸ್ ನನಗೆ ಮಗಳು ಅಂತಲೇ ಟ್ರೀಟ್ ಮಾಡ್ತಾರೆ. ಬಟ್ ನನಗೆ ತುಂಬ ಇಷ್ಟ ಆಯಿತು ಇಲ್ಲಿ ಬಂದು. I feel very happy for being here and thank you.
Evening. ನನ್ನ ಹೆಸರು ಜನಿಕಾ ಬೇಜಿ. ನನಗೆ ಸಂಗೀತ ಕ್ಲಾಸಿಗೆ ಬಂದು ನನಗೆ ಭಾರಿ ಖುಷಿಯಾಗಿದೆ. ರಾಗ ಮತ್ತು ಅಲಂಕಾರ ಎಲ್ಲದನ್ನು ಹೇಳಿಸ್ಕೊಟ್ಟು, ಆ ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ, ಪ್ರೋಗ್ರಾಮ್ ಹೇಳಿಸ್ಕೊಡ್ತಾರೆ. Thank you.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೋಮಲ್. ನಾನು ಪವರ್ ಫಿಲಮ್ ಅಕಾಡೆಮಿಯಲ್ಲಿ ಗಿರೀಶ್ ಸರ್ ಮತ್ತು ಹಸೀನಾ ಮ್ಯಾಮ್ ನನಗೆ ಹೇಳ್ಕೊಡ್ತಾರೆ ಮ್ಯೂಸಿಕ್ಕು. ನನಗೆ ಮ್ಯೂಸಿಕ್ ಅಂದರೆ ಭಾಳ ಇಷ್ಟ.
ಗೌಲಿಕಾ ಬೀದಿ. ನಾನಿಲ್ಲಿ ಡೈಲಿ ಸಂಗೀತ ಕ್ಲಾಸಿಗೆ ಬರ್ತೀನಿ. ನಮ್ಮ ದನಿಕನ್ ಜೊತೆಗೆ. Thank you.
जन्म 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 साथ चलना यूं ही, कसम तुम्हें कसम आके मिलना यही, एक जान है भले दो बदन हो जुदा, मेरे होके हमेशा ही रहना, कभी ना कहना अलविदा, मेरी सुबह हो तुम्हें और तुम्हें शाम हो, तुम दर्द हो तुम ही आराम हो, मेरी दुआओं से आती है बस ये सदा, मेरे होके हमेशा ही रहना, कभी ना कहना अलविदा।
Okay, bye.